ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಸಭೆ. ನ್ಯೂಸ್ 5ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದ ತುಂಗ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಆಯೋಜಿಸಲಾಗಿದ್ದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ಟಿಎಲ್ ಅರವಿಂದರಾಜ್ ಅರಸ್, ಸಕಾಲದಲ್ಲಿ ಸಾಲ ಮರುಪಾವತಿ ಮಾಡಿ ಸಂಘದ ಅಭಿವೃದ್ಧಿಗೆ ಸಹಕರಿಸಬೇಕು ಹಾಗೂ 500 ರೂಪಾಯಿ ಇದ್ದ ಷೇರು 1000 ರೂಪಾಯಿ ಮಾಡಿಕೊಳ್ಬೇಕು. ನಮ್ಮ ಸಂಘದಲ್ಲಿ ರಸಗೊಬ್ಬರದ ಅಂಗಡಿಯನ್ನ ಮುಂದಿನ ದಿನಗಳಲ್ಲಿ ತೆಗೆಯಲಾಗುವುದು, ರೈತರು ಉಪಯೋಗ ಪಡೆದುಕೊಳ್ಬೇಕು ಅಂದರು. ಈ ಸಂದರ್ಭದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ರಾಮೇಗೌಡ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಚಲುವಯ್ಯ, ನಿರ್ದೇಶಕರಾದ ಪ್ರಭುಗೌಡ, ವಿಜಯ ದೇವರಾಜ ಅರಸ್, ಮರಿಗೌಡ, ಹುಚ್ಚೇಗೌಡ, ಬಲರಾಮೇಗೌಡ, ಈರಪ್ಪ, ಜಯಲಕ್ಷ್ಮಮಣಿ, ಗೌರಮ್ಮ, ಪ್ರಭಾರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಚೇತನ್ ಇನ್ನಿತರರು ಹಾಜರಿದ್ದರು. ಶಾಂತಕುಮಾರ್, Newsefile, Piriyapatna.
ಹೋಗುತ್ತೆ ನಿಮ್ಗೆ ಅಂತ ಹೇಳಿದ್ರು. ಆದ್ರೂ ಪರವಾಗಿಲ್ಲ, ನಮೀಗ ಯುವಕ ಈಗ ಸದ್ಯಕ್ಕೆ ಚೇತನ್ ಅವ್ರು ಇರೋದ್ರಿಂದ ನಮ್ಗೀಗ ಅಲ್ಲಿ ನೀವು ಸೊಸೈಟಿಗಳಿಂದ ಗೊಬ್ಬರದ ಲೈಸೆನ್ಸ್ ತಗೊಳ್ಳೇಬೇಕು ಅಂತ ಮಾಡಿದ್ರು. ನಾವು 7,000 ದುಡ್ಡನ್ನ ಲೈಸೆನ್ಸ್ಗೆ ಅಂತ ಕಟ್ಟಿದೀವಿ. ಅವ್ರಿಗೆ ಟ್ರೈನಿಂಗ್ ಸ್ವಲ್ಪ ಸ್ವಲ್ಪ ಜನ ಕರೆದು ಟ್ರೈನಿಂಗ್ ಕೊಡ್ತಿದ್ದಾರೆ. ಇವರು ಮುಂದಿನ ದಿನದಲ್ಲಿ ಹೋಗ್ತಾರೆ ಟ್ರೈನಿಂಗು. ನಾವು ಅದನ್ನ ತಗೊಬಂದು ಆದಷ್ಟು ಗೊಬ್ಬರ ಇಲ್ಲಿಂದ ಕೊಡೋದಕ್ಕೆ ಸಾಧ್ಯ ಇದೆ. ಆದ್ರೆ ಲೈಸೆನ್ಸ್ ತಗೊಂಡ್ಮೇಲೆ ಗೊಬ್ಬರ ಬರಕ್ಕಾಗಲ್ವೇ? ನಾವು ಇಲ್ಲಿಂದ ಗೊಬ್ಬರ ಕೊಡೋಣ, ಆದಷ್ಟು ಲಾಭಾಂಶ ನಾವು ಎಷ್ಟು ಸಾಧ್ಯ, ಎಲ್ಲ ಮಂಡಳಿಯವರು ಅದನ್ನೇ ಮಾತಾಡ್ತಿದ್ವಿ, ಎಷ್ಟು ಸಾಧ್ಯ ಆ ತರದಲ್ಲಿ ಉಳಿಸ್ಬೇಕು ಅಂತ ನಾವು ಯೋಜನೆ ಮಾಡಿದೀವಿ. ಮುಂದಿನ ದಿನದಲ್ಲಿ ಗೊಬ್ಬರ ಕೊಡೋ ಕೆಲಸನೂ ಇಲ್ಲಿ ಮಾಡ್ತೀವಿ. ಹಾಗೆ ನಿಮ್ಗೆ
42 ವರ್ಷಗಳ ಸೇವೆ ಸಲ್ಲಿಸಿ ಇವತ್ತು ನನ್ನ ಕೈಲಾದಷ್ಟು ಕೆಲಸ ಮಾಡಿದ್ದೀನಿ. ನಾನೇನು ದೊಡ್ಡದಾಗಿ ಮಾಡಿದ್ದೀನಿ ಅಂತ ಹೇಳ್ಕೊಳಕ್ಕಿಲ್ಲ. ನನ್ನ ಆದಷ್ಟ ತೃಪ್ತಿ ಪಟ್ಟಂಗೆ ಸೊಸೈಟಿಗಳು ಏನು ಅನುದಾನ ತರಬೇಕೆಲ್ಲ ಮಾಡಿ ಸೊಸೈಟಿಯಿಂದ ಇಲ್ಲಿ ತನಕ ಉಳಿಸ್ಕೊ ಬಂದಿದ್ದೀನಿ. ಮುಂದೆ ಬಂದಿರತಕ್ಕಂಥ ಸೆಕ್ರೆಟರಿ ಆಗಿರ್ಬೋದು, ಮುಂದೆ ಅಧ್ಯಕ್ಷ ಆಗ್ಬೋದು, ಇದೇ ಅವಧಿಯಲ್ಲಿ ಮುಂದೆನೂ ಕೂಡ ನಮ್ಮ ಸೊಸೈಟಿಯ ಏಳಿಗೆಯನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.